ಯಾಕೆ ನೀನು ಬಹಳ ಕೆಳಗಡೆ ಸಾರೋಸ್ ಈ ಎಲ್ಲ ದುಃಖಗಳಿಂದ ನೀವು ಬಹಳ ವ್ಯಥೆಗೆ ಒಳಗಾಗಿರಬಹುದು ಬಿಕಾಸ್ ಆಫ್ ದ ಫೇಲ್ಯರ್ ಆ ನೋವಿನ ಕಾರಣದಿಂದಾಗಿ ಆದಿ ಕಾರಣ ನಾಲ್ಕು ಆರಲ್ಲಿ ಓದುತ್ತೇವೆ ದ ಲಾರ್ಡ್ ಆಸ್ಟ್ ಕೇನ್ ಕಾಯನ್ ದೇವರು ಕೇಳುತ್ತಾರೆ ವೆನ್ ಹಿಸ್ ಆಫರಿಂಗ್ ಟು ದ ಲಾರ್ಡ್ ಗಾಟ್ ರಿಜೆಕ್ಟೆಡ್ ಕರ್ತನಿಗೋಸ್ಕರ ಅರ್ಪಿಸಿದ ಅವನ ಕಾಣಿಕೆ ತಿರಸ್ಕರಿಸಲ್ಪಟ್ಟಾಗ ಕೈನ್ ವೈ ಆರ್ ಯು ಸೋ ಆಂಗ್ರಿ ಕಾಯನನೆ ಯಾಕೆ ನೀನು ಕೋಪಗೊಂಡಿದೀಯ ವೈ ಇಸ್ ಯುವರ್ ಫೇಸ್ ಸೋ ಡೌನ್ ಕಾರ್ ಯಾಕೆ ನಿನ್ನ ಮುಖ ಬಹಳ ಕುಗ್ಗಿ ಹೋಗಿದೆ ಬೀಂಗ್ ಡೌನ್ ಕಾಸ್ಟ್ ಬಿಕಾಸ್ ಆಫ್ ದ ಕರ್ಸಸ್ ಆಫ್ ಸಿನ್ ಯಾಕೆಂದ್ರೆ ಪಾಪದಿಂದ ಬಂದಂತ ಶಾಪಗಳ ಕಾರಣಗಳು ಬೀಂಗ್ ಆಂಗ್ರಿ ಬಿಕಾಸ್ ಆಫ್ ದ ಕರ್ಸಸ್ ಆಫ್ ಸಿನ್ ಪಾಪದ ಶಾಪಗಳಿಂದಾಗಿ ಕೋಪದಿಂದ ಸಿನ್ ಬ್ರಿಂಗ್ಸ್ ಪಾಪವು ಶಾಪಗಳನ್ನು ಮತ್ತು ಮರಣವನ್ನು ತರುತ್ತದೆ ಯು ಮೈ ಬಿ ಆ ಕಾರಣದಿಂದ ನೀವು ಕೋಪಗೊಂಡಿರಬಹುದು ಬ್ಲೇಮಿಂಗ್ ದೇವರಿಗೆ ದೂಷಿಸುತ್ತಿರಬಹುದು ಬ್ಲೇಮಿಂಗ್ ಫಾರ್ ಅದರ್ಸ್ಟ್ ಕಮೆಂಟ್ ನಿಮ್ಮ ಜೀವಿತದಲ್ಲಿ ಈ ಶಾಪಗಳು ಬಂದಿರುವುದಕ್ಕಾಗಿ ಬೇರೆಯವರನ್ನು ದೂಷಿಸಬಹುದು ಬ್ಲೇಮಿಂಗ್ ಸೆಲ್ಫ್ ನಿಮ್ಮನ್ನಿವೇ ದೂಷಿಸಿಕೊಳ್ಳಬಹುದು

And doing menial jobs to survive. But this boy, as he was studying school, had a passion to become an MBBS doctor. He had a big hope and dream. His parents urged him, saying, That will be so difficult, study.

ನೀಟ್ ಇಲ್ಲೀಯ ವ್ಯಾಸಂಗವನ್ನೇ ಮಾಡಬೇಕು ಅದಕ್ಕಾಗಿ ನೀಟ್ ಪರೀಕ್ಷೆಗಾಗಿ ಸಿದ್ಧಗೊಂಡನು ಮಾಡಿದನು ಮೊದಲನೇ ನೀಟ್ ಪರೀಕ್ಷೆಯಲ್ಲಿ ವಿಫಲನಾದನು ಸರಿಯಾದ ಅಂಕಗಳು ಸಿಗಲಿಲ್ಲ ಬಹಳ ನಿರಾಶೆ ಹೊಂದಿದನು ಮತ್ತೆ ತಂದೆ ತಾಯಿಗಳು ಅವನಿಗೆ ಹೇಳಿದರು ಅಂಡ್ despite the pressures from his parents he said no i will only study this and he spent one more year just studying and preparing for neat exam <laughs> ತಂದೆ ತಾಯಿಗಳು ಎಷ್ಟು ಹೇಳಿದರೆ ಇಲ್ಲ ನಾನು ಅದನ್ನೇ ಮಾಡುತ್ತೇನೆ ಇನ್ನೊಂದು ವರ್ಷ ನೀಟ್ ಪರೀಕ್ಷೆಗಾಗಿ ಸಿದ್ಧಗೊಂಡನು ಕೊನೆಯಲ್ಲಿ ಆಗ ಕೂಡ ವಿಫಲನಾದನು ತಂದೆ ತಾಯಿಗಳು ಬಹಳವಾಗಿ ಪರೀಕ್ಷೆ ಒಂದು ಇಂಜಿನಿಯರಿಂಗ್ ಕಾಲೇಜ್ ಸೀಟ್ ಯು ಬಾ ನಿನಗೋಸ್ಕರ ಒಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರವೇಶ ಕೊಡಿಸುತ್ತೇನೆ ಎಂದು ಹೇಳಿದರು ಬಟ್ ಒನ್ ಒಂದು ದಿವಸ ತಂದೆ ತಾಯಿಗಳು ಯಾತ್ರೆಗೋಸ್ಕರ ಮನೆ ಬಿಟ್ಟು ಹೋದಾಗ ದಿಸ್ ಬಾಯ್ ಕುಡೆನ್ ಈ ಹುಡುಗನು ತಂದೆ ತಾಯಿಗಳ ಮುಂದೆ ಅವಮಾನ ಸಹಿಸುವುದಕ್ಕೆ ಆಗಲಿಲ್ಲ ಕುಡೆನ್ ಬೇರ್ ದ ಫೇಲಿಂಗ್ ವಿಫಲತೆ ಸಹಿಸಿಕೊಳ್ಳಲು ಆಗಲಿಲ್ಲ ಬೇರ್ ಟು ಫೇಸ್ ಸೊಸೈಟಿ ಸಮಾಜ ಎದುರಿಸುವುದಕ್ಕೆ ಭಯಪಟ್ಟನು ಹಿಂಗ್ ಎಮ್ ಸೆಲ್ಫ್ ತನ್ನ ತಾನೇ ಉರ್ಲು ಹಾಕಿಕೊಂಡು ಸತ್ತನು ಮ್ಯಾನ್ ಗೆಟ್ಸ್

ಸೋಲನ ಅನುಭವಿಸುತ್ತೇವೆ ಮೈ ಫ್ರೆಂಡ್ಸ್ ವಿ ಬಿ ಹೋಪಿಂಗ್ ಥಿಂಗ್ಸ್ ಇನ್ ದಿಸ್ ವರ್ಲ್ಡ್ ಅಸ್ ಲೈಫ್ ಪ್ರಿಯ ಈ ವಿಷಯಗಳು ನಿರೀಕ್ಷೆ ಕೊಡುವುದಕ್ಕಾಗಿ ನಮ್ಮ ಜೀವಿತದಲ್ಲಿ ನಾವು ಎದುರು ನೋಡಬಾರದು ಪುಟ್ ಅಂತ ಸಾಧನೆಗಳಲ್ಲಿ ನಮ್ಮ ಇಡಬಾರದು ವಿ ಪುಟ್ ಬಹಳ ಸನ್ಮಾನ ಪ್ರಶಸ್ತಿಗಳು ಹೊಂದುವುದಕ್ಕಾಗಿ ಅದರಲ್ಲಿ ನಿರೀಕ್ಷೆ ಇಡಬಾರದು We should be placing our hope in the hands of the Lord Jesus to live with him with joy. ಮತ್ತು ಈ ಲೋಕದಲ್ಲಿ ಆನಂದದಿಂದ ಜೀವಿಸುವುದಕ್ಕಾಗಿ ಕರ್ತನಾದ ಯೇಸುವಿನ ಹಸ್ತದಲ್ಲಿಯೇ ನಾವು ನಿರೀಕ್ಷೆ ಇಡಬೇಕು ಈ ಲೋಕದಲ್ಲಿ ಯಾವ ಕಾರ್ಯಗಳು ನಮ್ಮನ್ನು ತೃಪ್ತಿಗೊಳಿಸುವುದಿಲ್ಲ ಬಟ್ ಟು ಲಿವ್ ನಿಮ್ಮ ಜೀವಿತ ಯೇಸುವಿನೊಂದಿಗೆ ಜೀವಿಸುವುದಕ್ಕಾಗಿ ಒಪ್ಪಿಸಿ ಕೊಡುವಾಗ evermore. ಅಲ್ಲಿ ಬಹಳ ನಿರೀಕ್ಷೆ ನಮಗೋಸ್ಕರ ಇದೆ ಆನಂದ ಬಹಳ ಹೆಚ್ಚಾಗಿದೆ

Not with dejection. In Not with sorrow. Not to give up.

Not be dejected anymore. You will arise with the glory of God. As God dwells in this place, making it a holy place of God. The world will see this and revere it. ಈ ಲೋಕ ಅದನ್ನು ಕಾಣುವುದು ಆಟೋಮ್ಯಾಟಿಕ್ಲಿ ಎವ್ರಿ ಪ್ರೇಸ್ ಗ್ಲೋರಿ ಅಂಡ್ ಆನರ್ ವಿಲ್ ಫಾಲೋ ಎಲ್ಲ ಕೀರ್ತಿ ಎಲ್ಲ ಮಾನ ಎಲ್ಲ ಸ್ತೋತ್ರ ಅಲ್ಲಿ ಉಂಟಾಗುವವು ಆಟೋಮ್ಯಾಟಿಕ್ಲಿ ಎವ್ರಿ ರಿಚಸ್ ಅಂಡ್ ಬ್ಲೆಸಿಂಗ್ ವಿಲ್ ಫಾಲೋ ಸ್ವಯಂ ಆಗಿ ಎಲ್ಲ ಐಶ್ವರ್ಯ ಆಶೀರ್ವಾದಗಳು ನಿಮ್ಮ ಮೇಲೆ ಬರುವವು ಹಿ ಸೇಸ್ ರಿಚಸ್ ಸಿಲ್ವರ್ ಅಂಡ್ ಗೋಲ್ಡ್ ಇಸ್ ಮೈನ್ ಐಶ್ವರ್ಯ ಬೆಳ್ಳಿ ಬಂಗಾರ ನನ್ನವು ಎಂದು ಆತನು ಹೇಳುತ್ತಾನೆ ಹಿಮ್ ಆರ್ ಹಿಡನ್ ಆಲ್ ಟ್ರೆಜರ್ಸ್ ಆಫ್ ವಿಸ್ಡಮ್ ಅಂಡ್ ನಾಲೆಜ್ ಆತನಲ್ಲಿ ಎಲ್ಲ ವಿದ್ಯಾ ಜ್ಞಾನಗಳ It shall all follow you. It shall all follow you. As you become Zion, the dwelling place of the Lord. He's called us together tonight to make us a people of Zion. He will bring you into Zion firstly. With the joy of salvation. He will bring us into this holy city with the joy of salvation. Isaiah 35 10 says so. And the ransomed of the Lord shall return and come to Zion with singing. ಅವರು ಉತ್ಸಾಹ ಧ್ವನಿಯೊಡನೆ ಚಿಯೋನಿಗೆ ಸೇರುವರು ಎವರ್ಲಾಸ್ಟಿಂಗ್ ಜಾಯ್ ಶಾಲ್ ಬಿ ಅಪಾನ್ ದರ್ ಅವರ ತಲೆಯ ಮೇಲೆ ಶಾಶ್ವತ ಸಂತೋಷವಿರುವುದು ದೇ ಶಾಲ್ ಅಬ್ಟೈನ್ ಗ್ಲಾಡ್ನೆಸ್ ಅಂಡ್ ಜಾಯ್ ಅಂಡ್ ಸಾರೋ ಅಂಡ್ ಸಾಯಿಂಗ್ ಶಾಲ್ ಫ್ಲೀ ಅವೇ ಅವರು ಹರ್ಷಾನಂದಗಳನ್ನು ಅನುಭವಿಸುವರು ಮರೆಯು ಕರಕರೆಯು ತೊಲಗಿ ಹೋಗುವವು ನಾಟ್ ಜಸ್ಟ್ ಎನಿ ಜಾಯ್ ಬೇರೆ ಯಾವ ಆನಂದ ಅಲ್ಲ ದ ಜಾಯ್ ಆಫ್ ದ ಲಾರ್ಡ್ ವಿಲ್ ಕೀಪ್ ವೆಲ್ಲಿಂಗ್ ಇನ್ ಯುವರ್ ಹಾರ್ಟ್

ನಿಮ್ಮೊಳಗೆ ಕರ್ತನ ಆನಂದವಿದ್ದು ಬೇರೆಯವರಿಗೆ ಜೀವನ ಕೊಡಬಲ್ಲವು ದೇವರ ಚಿಯೋನಲ್ಲಿ ತರಲ್ಪಡುವಿರಿ